ಈಚೆ ಕಡೆ ಈಚೆ ಕಡೆ. ಹ್ಞೂ ಬರ್ನಿಂಗ್ ಸರ್ ಅದು ಬ್ಯಾ ಪ್ಯಾಡ್ ಬರ್ನಿಂಗ್ ಸರ್.
ಸರ್, ನಾ ಬ ನಾ ಬರೋಕ್ಕಿಂತ ಮೊದಲ ಬಾದಾಗ್ಯದ್ರಿ ಸರ್.
ಅಲ್ಲ, ಆಗಲ್ರಿ, ಯಾವ್ದಾರ ಆಗಲಿ ಅಂದ್ರೆ ನಾನು ನೋಡ್ಬೇಕಲ್ಲ.
ಸರ್ ಆ ಆ ರೂಮ್ ಸರ್, ಆ ರೂಮ್ ಓಪನ್ ಮಾಡಿ ಸರ್ ಅದನ್ನ.
ಏನ್ ಮಾಡಕ್ ಇದ ಎರಡ್ ಮೂರ್ ಸಲ ಹಿಂಗ್ ಕೀಲಿ ಹಾಕ್ಸಿದ್ದೆ ಸರ್.
ಸರ್ ಅಲ್ಲಿ ನೋಡ್ರಿ ಮೂಲ್ಯಾಗ ಸರ್, ಈಗ ತೆಗ್ದಾರ ನೋಡಿ ಸರ್ ಅದು. ಆ ಪ್ಯಾಡ್ ತೆಗ್ದಾರ ನೋಡಿ ಸರ್ ಅದು.
ಇಲ್ಲೆಲ್ಲ ಕೋಳಿ ತಿರ್ಗಾಡ್ತಾವ್ರಿ ಸರ್.
ಅಲ್ಲ, ಕೋಳಿ ಯಾಕೆ ತಿರ್ಗಾಡ್ತಾವ ಇಲ್ಲಿ? ಇದು ಇದು ಏನಂತ ಇದು ಏನ್ ಪ್ಯಾಡ್ ಬರ್ನಿಂಗ್ ಹಿಂದೆ ಅದು
ಇಲ್ಲಿ ಸುತ್ತಲೂ ಎಲ್ಲ ಕೋಳಿನ ಅದಾವ್ರಿ ಸರ್.
ಹಾ
ಇದನ್ನ ಮಾಡಿಸಿದಾರ ಅವರು. ಇದಕ್ಕೈತೆ ಅದು.
ನನಗೆ ಗೊತ್ತಿಲ್ಲ ಸರ್ ಅದು. ಯಾಕಂದ್ರೆ
ಇದು ಗೊತ್ತಿಲ್ಲ ಅಂದ್ರೆ ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತೆ.
ಸರ್, ಎಷ್ಟು ವರ್ಷ ಆತು ಸರ್ ಇವ್ರು ಬಂದ್ರಿ ಇಲ್ಲಿ?
ನಾ ಐದು ವರ್ಷ ಆತ್ರಿ ಇದು ಕಟ್ಟಿ, ಮೂವತ್ತು ವರ್ಷ ಆತ್ರಿ
ಐದು ವರ್ಷ ಆತ್. ನೀವು ಒಟ್ಟ ರೂಮ ನೋಡಿಲ್ರಿ? ಈ ರೂಮ ನೋಡಿಲ್ರಿ ನೀವು?
ಎದಕ್ಕೆ ಅಂತಂದ್ರೆ ಒಂದು
ಕಟ್ಟಿ, ಮೂವತ್ತು ವರ್ಷ ಆತ್ರಿ ಇದಕ್ಕೆ.
ಆ ಮೂವತ್ತು ವರ್ಷ ಆತ್ರಿ?
ಹೌದು, ಸಾಲಿ ಕಟ್ಟಿ ಜೋಡಿನ ಕಟ್ಟ.
ಹೇ, ಸಾಧ್ಯನೇ ಇಲ್ರಿ, ನೀವು ಇದನ್ನ ಹೇಳಕ್ ಹೋಗ್ಬೇಡ್ರಿ ಸರ್. ಈ ರೂಮ್ ನೋಡ್ರಿ ಸರ್, ಅವ್ನ ಆ ಹುಡುಗರ್ ಪ್ಯಾಡ್ ಹೆಂಗ್ ಚೇಂಜ್ ಮಾಡ್ಬೇಕು ನೋಡಿ ಸರ್ ಅವ್ನು.
ಪ್ಯಾಡ್ ಅಂತೂ ಚೇಂಜ್ ಮಾಡಂಗಿಲ್ಲ ಸರ್. ಅಲ್ಲಿ ಒಂದು ರೂಮ ಕೊಟ್ಟದಿವ್ರಿ ಸರ್ ಅವ್ರಿಗೆ ಹುಡುಗಿಯರಿಗೆ.
ಮ ಇಲ್ಲಿ ಹೆಂಗ್ ಬಂದ್ ಬಿತ್ರಿ ಸರ್ ಅದು ಪ್ಯಾಡ್ ರೀ?
ಹುಡುಗಿಯರಿಗೆ ಒಂದು ರೂಮ್.
ಅಲ್ಲ, ಮತ್ತಿದು
ಯಾರ ಬೇರೆ ಜನರು ಹೋಗಿದಿರ್ಬೇಕ್ರಿ.
ಸಾಧ್ಯನೇ ಇಲ್ರಿ.
ಹಾ, ಸಾಧ್ಯನೇ ಇಲ್ಲ ಅಂದ್ರೆ ನೀವು
ಇಲ್ಲಿ ನಮ್ಮ ಜಾಗದಾಗ ಬಂದ್ ಯಾರು ಹೋಗಿತಾರ್ರಿ? ಇದು ಪ್ಯಾಡ್ ಬರ್ನಿಂಗ್ ಮಷಿನ್ ಇಲ್ಲಿ ಇಟ್ಟಾರ ಯಾರು sir?
ಸರ್. ಇಲ್ಲಿ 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 ಇಲ್ಲೆಲ್ಲ
Sir pad burning machine ಇಲ್ಲ ಸರ್ ಅದು.
ಇದ್ರಾಗ ಹೆಂಗ್ ಪ್ಯಾಡ್ ಬರ್ನಿಂಗ್ ಹಾಕತ್ತೀರಿ ಸರ್? ನಾ ಬರೋಕ್ಕಿಂತ ಮುಂಚೆನ ಬಾದ್ ಅದ ರೀ ಸರ್. ಬರ್ನಿಂಗ್ ಆಗಕ್ ಸಾಧ್ಯತೆನೇ ಇಲ್ರಿ ಸರ್. ಮಕ್ಕಳಿಗೆ ಏನ್ ಮಾಡೇವ್ರಿ, ಪ್ಯಾಡ್ ಬ ಇದ್ರ ಸಲುವಾಗಿ ಅವ್ಕೆ ಬೇರೆ ಗೈಡೆನ್ಸ್ ಕೊಟ್ಟನ್ರಿ ಸರ್ ನಾನು.
ಇದನ್ನ ಏನ್ ಕುಂದಿರ್ಸಿದಾರಂತ ಇದು
ಏನ್ ಗೊತ್ತಿಲ್ಲ ಸರ್ ನನಗೂ ಅದ್ರಿ.
ಯಾರು ಏನು ಅಂತ ಹಿಂದೆ ನಿಮ್ ಸೀನಿಯರ್ ಟೀಚರ್ ಇದ್ರಲ್ಲ, ಅವ್ರನ್ನ ಕೇಳಕ್ಕೈತೆ ಯಾರು ಇದ್ದಾರೆ?
ನನಗೆ ಗೊತ್ತಿಲ್ಲ ಸರ್ ಅದು. ಇಲ್ಲ, ಅದು ಏನೋ ಮೊದಲು ಕುಣಿಸಿ ಹೋಗ್ಯಾರತ್ರಿ ಸರ್ ಅದು.
ಅಲ್ಲ, ಆಗಲ್ರಿ, ಎದಕ್ ಕುಂದಿರ್ಸಿದಾರ ಅಂತಂದ್ರೆ ಬೇಕು.
ಅದು ಮೊದಲು ಏನೋ ಪ್ಯಾಡ್ ಬರ್ನಿಂಗ್ ಅಂತ ಕುದಿಸಿರತ್ರಿ ಸರ.
ಹೌದು.
ಹೌದ್ರಿ. ಆಮೇಲೆ ಅದು ಏನೋ ರಿಪೇರಿ ಆಗಿಲ್ಲಲ್ರಿ ಸರ್.
ಈ ಕಡೆ ಬರ್ಮ
ಅಲ್ಲ, ಆಗ್ಲಿಲ್ಲ ಅಂತಂದ್ರೆ ಹ್ಮ್
ಇದು ಎದಕ್ಕೆ ಕುಣಿಸ್ಯಾರ ಅಂತ ಕೇಳೀನಿ ಸರ್ ನಾನು. ಇದು ಏನೋ ಕುಣಿಸಿ ಹೋಗ್ಯಾರ ನೋಡ್ರಿ ಮೇಡಮ್ ಅವರ ಅಷ್ಟ ಅಂದ್ರಿ ಸರ್.
ಹ್ಮ್
ಆಮೇಲೆ ಇವ್ ಕೀಲಿ ಏನೈತ್ರಿ ಸರ್, ಇವ ತೆಗೆದು ಹಿಂಗೆ ಏನು ಕೀಲಿ ಹಾಕಿರ್ತಾನಲ್ರಿ ಸರ, ಕೀಲಿ ಜಜ್ಜಿ ಒಡದ್ ಕಿಸಿನ ಮುರಿದು ಬಿಡ್ತಾರೆ ಸರ್.
ಸರ್. ಇಷ್ಟು ವರ್ಷ ದಿನ ಆಗ್ಲಾರ್ದು ಈಗ ಯಾಕೆ ಆಗ್ತಾರ ಸರ್? ಹಾ ಹಾ.
ಏನೂ ಆಗಿಲ್ರಿ.
ಓದಿದಂತೆ ಹಾ, ಅಲ್ರಿ, ತಗೊಂಡ್ ಹೋಗಿ ಇಲ್ಲಿಗೆ ಯಾಕೆ ಹಾಕ್ತಿ?
ಪಂಚಾಯತಿ ಅವ್ರು ತಗೊಂಡು ಹೋಗ್ತಾರೆ ಸರ್. ಪಂಚಾಯತಿ ಅವ್ರು ತಗೊಂಡು ಹೋಗಿರ್ತಾರೆ ಸರ್.
ಮಾ ದಂಡಿಗೆ ಹಾಕ್ಬೇಕಲ್ಲ ನೀನು.
ಆಯ್ತು ರೀ ಸರ್.
ಅಲ್ಲಿ ಆ ಕಡೆ ಬೇಕಾದಷ್ಟು ಅಲ್ಲಿ ಮೂಲೆ ಜಾಗ ಐತಿ, ಆ ಮೂಲೆಗೆ ಒಟ್ಟು.
ಪಂಚಾಯ್ತಿದವ್ರು ಒಮ್ಮೆ ತೊಗೊಂಡು ಹೋಗೇ ಇಲ್ರಿ ಅದನ್ನ ರೀ.
ಆಯ್ತು, ಹೇಳೇನ್ರಿ ಹೇಳೇನ್.